ಅಂತೂ ನಾನು ಹುಟ್ಟಿದ ಈ ಪವಿತ್ರವಾದ ಮಣ್ಣಿಗೆ ನೀವು ನನ್ನನ್ನು ಸೇರಿಸಿದೆ. ಆಗ್ಲೇ ಹೇಳಿದ್ನಲ್ಲ, ಕಾರು ಅಪಘಾತದಲ್ಲಿ ಕಾಲನ್ನು ಕಳೆದುಕೊಂಡು ಸಾಹೇಬ್ರೆ, ಕಾಲನ್ನು ಕಳೆದುಕೊಂಡೆ.
ನನಗೆ ನೀವೇನೋ ಮುಚ್ಚಳಂತೆ ಕಾಣುತ್ತದೆ. ಇರಲಿ ಇರಲಿ, ಸಮಯ ಸಿಕ್ಕಾಗ ವಿಚಾರಿಸಿಕೊಳ್ಳುತ್ತೇನೆ. ಏ ಪಿಸೆ, ಜೀಪ್ ಸ್ಟಾರ್ಟ್ ಮಾಡು.
ಈ ರೈತನಿಗೆ ಎಂತಹ ಪರಿಸ್ಥಿತಿ ತಂದೆಯೋ ತಂದೆ. ಲೇ ವಜ್ರಕಾಂತ್, ನನ್ನ ತಂಗಿಯ ಸಾವಿಗೆ ಕಾರಣನಾಗುವುದಷ್ಟೇ ಅಲ್ಲದೆ ಈ ನನ್ನ ಕಾಲುಗಳನ್ನು ಕಳೆದುಕೊಳ್ಳಲು ಕಾರಣಭೂತನಾದ ನಿನ್ನ ನಿಜ ರೂಪವನ್ನು ನನ್ನ ತಮ್ಮ ಹುಲಿ ಏನಾದರೂ ತಿಳಿದ್ರೆ ಅರಕ್ಷಣದಲ್ಲಿ ನಿನ್ನನ್ನು ಜೀವಂತ ಸಮಾಧಿ ಮಾಡಿಬಿಡುತ್ತಾನೆ. ಅಯ್ಯೋ ದೇವ, ಈ ನನ್ನ ಆಕಾರವನ್ನು ಕಂಡು ನಮ್ಮೂರಿನ ಜನರು ನನ್ನನ್ನು ಗುರುತೇ ಹಿಡಿತಿಲ್ಲವಲ್ಲ. ಎಂತಹ ಪರಿಸ್ಥಿತಿ ತಂದೆಯೋ ತಂದೆ. ತಾಯಿ ಭೂಮಾತೆ, ನಿನ್ನನ್ನು ಹುಟ್ಟಿ ಬಿತ್ತಿ ಬೆಳೆದ ದೇಶಕ್ಕೆ ಅನ್ನ ಹಾಕುವ ಈ ರೈತನ ಪರಿಸ್ಥಿತಿ ಎಲ್ಲಿಗೆ ತಂದೆಯೇ ತಾಯಿ? ಹೀಗೆ ಮುಂದುವರೆದರೆ ಈ ರೈತನ ಕಣ್ಣೀರಿಗೆ ಆಸರೆ ಯಾರು? ಹೀಗೆ ಮುಂದುವರೆದರೆ ರೈತನ ಕಣ್ಣೀರಿಗೆ ಆಸರೆ ಯಾರು? ಬಾಯಾರಿಕೆ ಬಹಳ ಆಗಿದೆ. ಅಲ್ಲಿ ಯಾರೋ ಬರುವಂತೆ ಕಾಣುತ್ತಿದೆ. ಅವರನ್ನು ಕುಡಿಯಲಿಕ್ಕೆ ನೀರು ಕೇಳಿದರೆ ಆಯಿತು.
ಯಾರು ಊರಿಗೆ ಹೊಸಬ್ರಂತ ಕಾಣ್ತಾ ಇದೆ.
ಬಾಯಾರಿಕೆ, ನೀರು ಬೇಕು, ಕುಡಿಲಿಕ್ಕೆ ನೀರು ಬೇಕು.
ಬಾರಪ್ಪ, ನಾಲ್ಕು ಹೆಜ್ಜೆ ಮುಂದೆ ಹೋಗೋಣ. ಆ ಅಂಗಡಿಯಲ್ಲಿ ನಾನೇ ನಿನಗೆ ನೀರು ತಂದು ಕೊಡುತ್ತೇನೆ. ಅಣ್ಣ, ಅಣ್ಣ, ಒಂದಿನವೂ ಬಿಟ್ಟಿರದ ನಮ್ಮನ್ನು ಬಿಟ್ಟು ಎಲ್ಲಿ ಹೊರಟು ಹೋಗಿದ್ದೆ ಅಣ್ಣ?
ತಮ್ಮ ಹುಲಿಯ, ಅದು ಒಂದು ವಿಧಿಯಾಟಪ್ಪ, ವಿಧಿಯಾಟ.
ಅಣ್ಣ, ಏನಾಗಿದೆ ಅಣ್ಣ ಈ ನಿನ್ನ ಕಾಲಿಗೆ?
ಕಾರು ಅಪಘಾತದಲ್ಲಿ ಕಾಲನ್ನು ಕಳೆದುಕೊಂಡು ತಮ್ಮ, ಕಾಲನ್ನು ಕಳೆದುಕೊಂಡೆ.
ಯಾವ ಕಾರು ಯಾರು ಹಾಯಿಸಿದರೆ ಅಣ್ಣ, ಈ ಕ್ಷಣದಲ್ಲಿ ಅವರ ಕೈ ಕಾಲುಗಳನ್ನು ಕತ್ತರಿಸಿ ಬರ್ತೇನೆ.
ಯಾವುದು ಸತ್ಯ? ಗತಿಸಿ ಹೋದ ಸಮಯವನ್ನು ನೆನೆದು ಮತ್ತ್ಯಾಕೆ ಬರುವುದು ತಮ್ಮ? ಹೇಗಿದೀಯ ತಮ್ಮ, ಹೇಗಿದೀಯಾ? ತುಂಬಾ ಬಡವಾಗಿದ್ದೀಯ ತಮ್ಮ, ತುಂಬಾ ಬಡವಾಗಿದ್ದೀಯಾ.
ನೀನೇ ನನ್ನ ಪಾಲಿನ ದೇವರು. ನೀನಿಲ್ಲದ ಈ ಭೂಮಿಯ ಮೇಲೆ ನಾನು ಹೇಗೆ ಬದುಕಲಣ್ಣ, ಹೇಗೆ ಬದುಕಲಿ? ನಾನು ಜೈಲಿನಿಂದ ಬಿಡುಗಡೆಯಾದ ಮೇಲೆ ಹಗಲೆಲ್ಲೂ ನಿನ್ನನ್ನು ಹುಡುಕಿದೆ, ನೀನು ಸಿಗಲೇ ಇಲ್ಲ. ಎಲ್ಲಿದ್ದೆ, ಹೇಗಿದ್ದೆ, ಈಗಲಾದರೂ ಹೇಳಬಾರದೇನಣ್ಣ?
ಸಾಹೇಬ್ರ, ಅದು ಒಂದು ವಿಧಿಯಾಟ. ಯಾವುದ ಸತ್ಯ, ಯಾವುದ ಅಸತ್ಯ. ನಾನು ಮುಚ್ಚಿಟ್ಟ ವಿಷಯವನ್ನು ಹೇಳಲೇ ಬೇಡ, ಬೇಡ, ಹೇಳುದೇ ಬೇಡ.
ಅಣ್ಣ, ಅಣ್ಣ, ನಾವೆಲ್ಲ ಇದ್ದು ನೀನು ಅನಾಥನಂತೆ ಬದುಕಿದೆಯಲ್ಲ, ಯಾಕೆ? ತಂಗಿಗೆ ಏನಾಯ್ತು? ಆ ಕೊಲೆ ಅಪರಾಧಿ ನಾನಾದೆ. ನಮ್ಮ ಸರ್ವ ಆಸ್ತಿ ಆ ವಜ್ರಕಾಂತನ ಕಪಿ.